M I versus R C B I P L ಎರಡು ಸಾವಿರದ ಇಪ್ಪತ್ತೈದು. ಆರಾಮವಾಗಿ ಗೆಲ್ಲುತ್ತಿದ್ದ ಮುಂಬೈಗೆ ಶಾಕ್ ಕೊಟ್ಟಿದ್ದು ಆರ್ಸಿಬಿಯ ಈ ಒಂದು ನಿರ್ಧಾರ. ಆರ್ಸಿಬಿ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಬ್ಯಾಟಿಂಗ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದರು. ಇದರ ಜೊತೆಗೆ ವಿಕೆಟ್ ಹಿಂಭಾಗದಲ್ಲಿ ಕೂಡ ತಂಡದ ಗೆಲುವಿಗೆ ಕಾರಣರಾದರು. ಮುಂಬೈ ಇಂಡಿಯನ್ಸ್ ಆರಂಭಿಕ ಆಟಗಾರ ರಯಾನ್ ರಿಕಲ್ಟನ್ ಅವರನ್ನು ತಮ್ಮ ಬುದ್ಧಿವಂತಿಕೆಯಿಂದ ಔಟ್ ಮಾಡುವಲ್ಲಿ ಯಶಸ್ವಿಯಾದರು. ಐದು ಬಾರಿಯ Indian Premier League champion Mumbai Indians versus Royal Challengers Bengaluru ತಂಡಕ್ಕೆ ಈ ವರ್ಷದ ಋತುವು ದುಸ್ವಪ್ನಕ್ಕಿಂತ ಕಡಿಮೆಯಿಲ್ಲ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಂಡವು ಕೇವಲ ಒಂದು ಪಂದ್ಯವನ್ನು ಮಾತ್ರ ಗೆದ್ದಿದೆ ಮತ್ತು ಇಲ್ಲಿಯವರೆಗೆ ನಾಲ್ಕು ಪಂದ್ಯಗಳಲ್ಲಿ ಸೋತಿದೆ. ಆರ್ಸಿಬಿ ತಂಡವು ಮುಂಬೈ ತಂಡವನ್ನು ಅವರ ತವರು ನೆಲದಲ್ಲಿ ಹನ್ನೆರಡು ರನ್ಗಳಿಂದ ಸೋಲಿಸಿತು. ಈ ಪಂದ್ಯದ ಒಂದು ಹಂತದಲ್ಲಿ ಮುಂಬೈ ತಂಡ ಸುಲಭವಾಗಿ ಗೆಲುವಿನತ್ತ ಸಾಗುತ್ತಿತ್ತು. ಆದರೆ ಆರ್ಸಿಬಿ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಅವರ ನಿರ್ಧಾರ ತಂಡವನ್ನು ಮತ್ತೆ ಪಂದ್ಯಕ್ಕೆ ಕರೆತಂದಿತು. ಆರ್ಸಿಬಿ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಬ್ಯಾಟಿಂಗ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದರು. ಕೇವಲ ಹತ್ತೊಂಬತ್ತು ಎಸೆತಗಳಲ್ಲಿ ಎರಡು ಫೋರ್ ಹಾಗೂ ನಾಲ್ಕು ಅಮೋಘ ಸಿಕ್ಸ್ ಸಿಡಿಸಿ ಅಜೇಯ ನಲವತ್ತು ರನ್ ಗಳಿಸಿ ತಂಡದ ಮೊತ್ತವನ್ನು ಇನ್ನೂರ ಇಪ್ಪತ್ತೊಂದಕ್ಕೆ ತಲುಪುವಲ್ಲಿ ಪ್ರಮುಖ ಪಾತ್ರವಹಿಸಿದರು. ಇದರ ಜೊತೆಗೆ ವಿಕೆಟ್ ಹಿಂಭಾಗದಲ್ಲಿ ಕೂಡ ತಂಡದ ಗೆಲುವಿಗೆ ಕಾರಣರಾದರು. ಮುಂಬೈ ಇಂಡಿಯನ್ಸ್ ಆರಂಭಿಕ ಆಟಗಾರ ರಯಾನ್ ರಿಕಲ್ಟನ್ ಅವರನ್ನು ತಮ್ಮ ಬುದ್ಧಿವಂತಿಕೆಯಿಂದ ಔಟ್ ಮಾಡುವಲ್ಲಿ ಯಶಸ್ವಿಯಾದರು. ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಇಪ್ಪತ್ತೊಂದು ರನ್ ಗಳಿಸಿತು. ಇದಕ್ಕೆ ಪ್ರತಿಯಾಗಿ ಮುಂಬೈ ತಂಡ ಉತ್ತಮ ಆರಂಭ ಪಡೆಯಲಿಲ್ಲ. ರಿಕಲ್ಟನ್ ವಿಕೆಟ್ ಬೇಗನೆ ಪತನವಾಯಿತು. ಇವರನ್ನು ಔಟ್ ಮಾಡುವಲ್ಲಿ ಜಿತೇಶ್ ಅವರ ಡಿಆರ್ಎಸ್ ನಿರ್ಣಾಯಕ ಪಾತ್ರ ವಹಿಸಿತು. ಮುಂಬೈ ಇನ್ನಿಂಗ್ಸ್ನ ನಾಲ್ಕನೇ ಓವರ್ನಲ್ಲಿ ಈ ಘಟನೆ ಸಂಭವಿಸಿತು. ರಿಕಲ್ಟನ್ ಹತ್ತು ಎಸೆತಗಳಲ್ಲಿ ಹದಿನೇಳು ರನ್ ಗಳಿಸಿ ಬ್ಯಾಟಿಂಗ್ ನಡೆಸುತ್ತಿದ್ದರು ಮತ್ತು ನಾಲ್ಕು ಬೌಂಡರಿಗಳನ್ನು ಬಾರಿಸಿದ್ದರು. ನಂತರ ಜೋಶ್ ಹಜಲ್ವುಡ್ ಎಸೆದ ಚೆಂಡು ಅವರ ಬ್ಯಾಟ್ನ ಅಂಚಿನಲ್ಲಿ ಸಾಗಿ ಪ್ಯಾಡ್ಗೆ ತಗುಲಿತು. ಆರ್ಸಿಬಿ ಆಟಗಾರರು ಔಟ್ ಎಂದು ಮನವಿ ಮಾಡಿದರು. ಆದರೆ ಅಂಪೈರ್ ಔಟ್ ನೀಡಲಿಲ್ಲ. ಆದರೆ ಜಿತೇಶ್ ತಕ್ಷಣವೇ ನಾಯಕ ರಜತ್ ಪಟಿದಾರ್ ಅವರನ್ನು ರಿವ್ಯೂ ತೆಗೆದುಕೊಳ್ಳುವಂತೆ ಮನವೊಲಿಸಿದರು. ಡಿಆರ್ಎಸ್ನಲ್ಲಿ ಚೆಂಡು ಬ್ಯಾಟ್ಗೆ ತಾಗಲಿಲ್ಲ ಎಂದು ತೋರಿಸಲಾಯಿತು. ಹಾಕೈ ತಂತ್ರಜ್ಞಾನವು ಚೆಂಡು ಮಧ್ಯ ಮತ್ತು ಲೆಗ್ ಸ್ಟಂಪ್ಗೆ ತಗುಲಿರಬಹುದು ಎಂದು ಸೂಚಿಸಿತು. ಹೀಗಾಗಿ ಜಿತೇಶ್ ಅವರ ಬುದ್ಧಿವಂತಿಕೆಯಿಂದಾಗಿ ಆರ್ಸಿಬಿ ದೊಡ್ಡ ವಿಕೆಟ್ ಪಡೆದು ಪಂದ್ಯದಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡಿತು. ಸ್ಫೋಟಕ ಆರಂಭ ಪಡೆದುಕೊಂಡಿದ್ದ ಮುಂಬೈ ಈ ವಿಕೆಟ್ ಪತನದ ಬಳಿಕ ಕೊಂಚ ಸೈಲೆಂಟ್ ಆಯಿತು. ಆರ್ಸಿಬಿ ದೊಡ್ಡ ಸ್ಕೋರ್. ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ದೊಡ್ಡ ಸ್ಕೋರ್ ದಾಖಲಿಸಿತು. ಫಿಲ್ ಸಾಲ್ಟ್ ಬೇಗನೆ ಔಟಾದ ನಂತರ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕ್ಕಲ್ ಇನ್ನಿಂಗ್ಸ್ನ ಜವಾಬ್ದಾರಿಯನ್ನು ವಹಿಸಿಕೊಂಡರು ಮತ್ತು ತೊಂಬತ್ತೊಂದು ರನ್ಗಳ ಜೊತೆಯಾಟ ಆಡಿದರು. ಕೊಹ್ಲಿ ನಲವತ್ತೆರಡು ಎಸೆತಗಳಲ್ಲಿ ಅರವತ್ತೇಳು ರನ್ ಗಳಿಸಿದರೆ ಪಡಿಕ್ಕಲ್ ಮೂವತ್ತೇಳು ರನ್ ಗಳಿಸಿದರು. ಇದಾದ ನಂತರ ನಾಯಕ ರಜತ್ ಪಟಿದಾರ್ ಮೂವತ್ತೆರಡು ಎಸೆತಗಳಲ್ಲಿ ಅರವತ್ನಾಲ್ಕು ರನ್ ಗಳಿಸಿದರು. ಅಂತಿಮವಾಗಿ ಜಿತೇಶ್ ಹತ್ತೊಂಬತ್ತು ಎಸೆತಗಳಲ್ಲಿ ಅಜೇಯ ನಲವತ್ತು ರನ್ ಗಳಿಸುವ ಮೂಲಕ ಆರ್ಸಿಬಿ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಇಪ್ಪತ್ತೊಂದು ರನ್ ಗಳಿಸಿತು. ಮುಂಬೈ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಇನ್ನೂರ ಒಂಬತ್ತು ರನ್ ಗಳಿಸಿ ಸೋಲು ಕಂಡಿತು.